ಇತ್ತೀಚಿನ ದಿನಗಳಲ್ಲಿ ನಗರ ಪ್ರದೇಶದಲ್ಲಿ ಮತದಾನ ಕಡಿಮೆಯಾಗುತ್ತಿರುವುದು ಬೇಸರ ಸಂಗತಿ ಅಂತ ಪಿವಿಸಿ ರಾಜ್ಯಾಧ್ಯಕ್ಷ ಆನೇಕಲ್ ಕೃಷ್ಣಪ್ಪ ತಿಳಿಸಿದರು. ಕ್ಷೇತ್ರದ ಬೊಮ್ಮನಹಳ್ಳಿಯಲ್ಲಿ ಪ್ರಜಾ ವಿಮೋಚನಾ ಚಳುವಳಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ಪ್ರದೇಶದಲ್ಲಿ ಮತದಾನ ಕಡಿಮೆಯಾಗುತ್ತಿರುವುದು ತುಂಬಾ ಬೇಸರದ ಸಂಗತಿಯಾಗಿದೆ. ನಮ್ಮ ಮೂಲಭೂತ ಹಕ್ಕನ್ನ ಚಲಾಯಿಸುವ ಮೂಲಕ ಉತ್ತಮ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿ ದೇಶದ ಅಭಿವೃದ್ಧಿಗಾಗಿ ಪ್ರತಿಯೊಬ್ಬರೂ ಶ್ರಮಿಸಬೇಕು ಅಂತ ಈ ಸಂದರ್ಭದಲ್ಲಿ ನುಡಿದರು. ಬೆಂಗಳೂರು ವಿಭಾಗೀಯ ಅಧ್ಯಕ್ಷರಾದ ಆದೂರು ದೇವರಾಜ್ ಮಾತನಾಡಿ, ಮತದಾನ ಹಕ್ಕು ಕಲ್ಪಿಸಿದ್ದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಜಯಂತಿಯ ಅಂಗವಾಗಿ ಮತದಾನದ ಬಗ್ಗೆ ಜನಜಾಗೃತಿ ಮೂಡಿಸುವ ಮೂಲಕ ವಿಶೇಷವಾಗಿ ಆಚರಣೆ ಮಾಡಲಾಗುವುದು ಅಂತ ತಿಳಿಸಿದರು. ಇನ್ನು ಸಬ್ ಮಂಗಲ್ ರವಿ, ಪೂರ್ವ ತಾಲೂಕು ಎ ಗಣೇಶ, ಗುಲಾಬ್ ಜಾನ್, ಮಂಜುನಾಥ್, ವಿಜಯ್ ಕುಮಾರ್, ಪಾಲಾಕ್ಷ ಮತ್ತು ಪಿ ಮಂಜುನಾಥ್ ಮತ್ತಿತರರು ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಏನಿವತ್ತು ಪ್ರಜಾ ವಿಮೋಚನಾ ಚಳವಳಿ ಬೆಂಗಳೂರು ವಿಭಾಗೀಯ ಸಮಿತಿಯಿಂದ ಒಂದು ಸಭೆಯನ್ನು ಏರ್ಪಾಡು ಮಾಡಿದ್ದೀವಿ. ಆ ಸಭೆಯ ಉದ್ದೇಶ ಏಪ್ರಿಲ್ ಹದಿನಾಲ್ಕು ಈ ದೇಶ ಕಂಡಂಥ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಕಾರ್ಯಕ್ರಮ ಆಯೋಜನೆ ಮಾ ಒಂದು ವಿಚಾರ ಚರ್ಚೆ ಆಯಿತು. ಈಗಾಗಲೇ ಆ ಕಾರ್ಯಕ್ರಮವನ್ನು ಚಿಕ್ಕಬನಹಳ್ಳಿ ಗ್ರಾಮದ ಪಕ್ಕ ಇರ್ತಕ್ಕಂಥ ಜೈಭೀಮ್ ನಗರದಲ್ಲಿ ಒಂದು ಬರ್ತ್ಡೇ ಕಾರ್ಯಕ್ರಮನ ನಡೆಸಲು ತೀರ್ಮಾನಿಸಲಾಯಿತು. ಆ ವಿಶೇಷವಾಗಿ ಇವತ್ತು ಚುನಾವಣೆ ನಡೀತಾ ಇದೆ. ಏನಿವತ್ತು ಪಾರ್ಲಿಮೆಂಟ್ ಚುನಾವಣೆ ನಡೀತಕ್ಕಂಥ ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಕಾನೂನಿನ ಅರಿವು, ಮತದಾನದ ಹಕ್ಕನ್ನು ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೆಂಗೆ ತೆಗ್ ತಂದು ಕೊಟ್ಟರು. ಈಗ ಹಿಂದೆ ರಾಜರ ಆಡ ಆಡಳಿತ ಇದ್ದಂಥ ಸಂದರ್ಭದಲ್ಲಿ ಭಾರತ ದೇಶದ ಸಂವಿಧಾನ ಜಾರಿಗೆ ಜಾರಿಗೆ ಹಿಂದೆ ಈ ದೇಶದಲ್ಲಿ ಮತದಾನದ ಹಕ್ಕು ಯಾರಿಗೂ ಇರಲಿಲ್ಲ. ವಿಶೇಷವಾಗಿ ಎರಡು ವರ್ಗಕ್ಕಿತ್ತು. ಒಂದು ವರ್ಗ ವಿದ್ಯಾಭ್ಯಾಸ ಗ್ರಾಜ್ಯುಯೇಟ್ಗಳು ಮಾಡಿರ್ತಕ್ಕಂಥವ್ರು ಒಂದು ವರ್ಗ, ಮತ್ತೊಂದು ವರ್ಗ ಏನು ಟ್ಯಾಕ್ಸನ್ನು ಸರ್ಕಾರಕ್ಕೆ ಕಟ್ಟುವಂಥ ಒಂದು ವರ್ಗಕ್ಕೆ ಮಾತ್ರ ಇತ್ತು. ಆ ವಿಶೇಷವಾಗಿ ಎರಡು ವರ್ಗ ಅದರಲ್ಲಿ ಒಂದು ನಾಲ್ ಐದರಿಂದ ಆರು ಪರ್ಸೆಂಟ್ ಜನ ಮಾತ್ರ ಈ ಭಾರತ ದೇಶದಲ್ಲಿ ಓಟಿನ ಹಕ್ಕನ್ನು ಪಡೆದಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿದ ನಂತರ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಜಾತಿ ವರ್ಗ ಸಮುದಾಯದವರಿಗೆ ಹದಿನೆಂಟು ವರ್ಷ ತುಂಬಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಮತದಾನದ ಹಕ್ಕನ್ನು ತಂದು ಕೊಟ್ಟಿದ್ದಾರೆ. ವಿಶೇಷವಾಗಿ ಇವತ್ತು ಅನೇಕರಿಗೆ ಯುವಕರು ಇರ್ಬೋದು, ಮಹಿಳೆಯರು ಇರ್ಬೋದು, ಮತದಾನದ ಹಕ್ಕು ಹೆಂಗೆ ಬಂತು ಅನ್ನೋ ಒಂದು ವಿಚಾರ ಇನ್ನೂ ತಿಳುವಳಿಕೆ ಇಲ್ಲ. ಈ ತಿಳುವಳಿಕೆ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಪ್ರಜಾ ವಿಮೋಚನಾ ಚಳುವಳಿ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಮಾಡ್ತವೆ. ಮತ್ತು ಏಪ್ರಿಲ್ ಹದಿನಾಲ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರ್ತ್ಡೇ ದಿವಸ ಆ ಒಂದು ಚರ್ಚಾಗೋಷ್ಠಿಯನ್ನು ಏನು ಮತದಾನದ ಹಕ್ಕಿನ ಬಗ್ಗೆ ಒಂದು ಚರ್ಚಾಗೋಷ್ಠಿಯನ್ನು ಕೂಡ ಇಟ್ಕೊಂಡಿದ್ದೇವೆ. ಆ ವಿಚಾರ ಏನು ಈ ಜನತೆಗೆ ವಿಶೇಷವಾಗಿ ತಿಳಿಸುವಂಥ ಕೆಲಸವನ್ನು ಪ್ರಜಾ ವಿಮೋಚನಾ ಚಳವಳಿ ನಾವು ಮಾಡ್ತೇವೆ.
ಏನಿ ದಿನ ಬೆಂಗಳೂರು ವಿಭಾಗೀಯ ಸಮಿತಿಯ ವತಿಯಿಂದ ಬೆಂಗಳೂರು ಪೂರ್ವ ತಾಲೂಕು ಬಿದರಳ್ಳಿ ಹೋಬಳಿ ಚಿಕ್ಕಮನಹಳ್ಳಿ ಗ್ರಾಮದ ಜೈಭೀಮ್ ನಗರದಲ್ಲಿ ಸಂವಿಧಾನ ಶಿಲ್ಪಿ, ಭಾರತ ರತ್ನ, ವಿಶ್ವರತ್ನ, ಎರಡನೇ ಮಹಾಸೂರ್ಯ, ಈ ದೇಶ ಕಂಡಂಥ ಅಪ್ರತಿಮ ನಾಯಕ, ಮಹಾನಾಯಕ ಆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜನ್ಮದಿನ ಅಂಗ ಅಂಗೋತ್ಸವವನ್ನು ನಾವು ಚಿಕ್ಕಮನಹಳ್ಳಿ ಗ್ರಾಮದ ಜೈಭೀಮ್ ನಗರದಲ್ಲಿ ಹಮ್ಮಿಕೊಂಡಿದ್ದೇವೆ. ಬೆಳಗ್ಗೆ ಹತ್ತುವರೆಯಿಂದ ಒಂದು ಎರಡೂವರೆವರೆಗೂ ನಾವು ಅತಿಥಿ ಅತಿಥಿಗಳೆಲ್ಲ ಕರೆಸಿ ಭಾಳ ಒಂದು ಭಾಷಣ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಪುಷ್ಪನಮನ ಸಲ್ಲಿಸುವ ಮೂಲಕ ನಾವು ಒಂದು ಅದ್ಧೂರಿಯಾದಂಥ ಒಂದು ಜನ್ಮದಿನದ ಜನ್ಮದಿನೋತ್ಸವವನ್ನು ಆಚರಣೆ ಮಾಡ್ತಿದ್ದೇವೆ. ನಾವು ಹಿಂದೆ ಬೆಂಗಳೂರು ಪೂರ್ವ ತಾಲೂಕು ಆದೂರು ಗ್ರಾಮದಲ್ಲಿ ಕೂಡ ಮಾಡ್ತಾ ಮಾಡಿದ್ರಿ. ಹಾಗೆ ಹೀಗೆ ಹಂತ ಹಂತವಾಗಿ ಈ ಬಿದರಳ್ಳಿ ಹೋಬಳಿ ಮತ್ತು ಬೆಂಗಳೂರು ಪೂರ್ವ ತಾಲೂಕಲ್ಲಿರುವಂಥ ಅರವತ್ತೆರಡು ಹಳ್ಳಿಗಳಲ್ಲಿ ಪ್ರಜಾ ವಿಮೋಚನೆ ಚಳವಳಿ ನಿರಂತರವಾಗಿ ಸಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಜನ್ಮದಿನಾಚರಣೆ ಮತ್ತು ಅವರ ವಿಚಾರಧಾರೆಗಳನ್ನು, ಅವರ ಮಾರ್ಗದರ್ಶನ, ಅವರ ತತ್ವ ಸಿದ್ಧಾಂತಗಳನ್ನು ನಾವು ನಿರಂತರವಾಗಿ ಸುಮಾರು ಮೂವತ್ತು ಮೂವತ್ತರಿಂದ ಮೂವತ್ತೈದು ವರ್ಷ ನಮ್ಮ ನೆಚ್ಚಿನ ನಾಯಕರಾದ ಆನೇಕಲ್ ಕೃಷ್ಣಪ್ಪ ಅವರ ನೇತೃತ್ವದಲ್ಲಿ ಹಾಗೂ ನಾವು ಕೂಡ ಹದಿನಾರು ವರ್ಷದಿಂದ ಈ ಚಳವಳಿಯಲ್ಲಿ ನಿರಂತರವಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಅಪಾರವಾದಂಥ ಕೊಡುಗೆ ನೀಡಿದ್ದಾರೆ ಮತ್ತು ಪ್ರತಿಯೊಬ್ಬರಿಗೂ ಈ ಸ ಈ ಸಮ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಒಂದು ನ್ಯಾಯ ದೊರಕಿಸ್ಕೊಟ್ಟಂಥ ಮಹಾಮಾನವತಾವಾದಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನಾನು ಈ ಈ ಮೂಲಕ ಏನು ಈ ಪೂರ್ವಭಾವಿ ಸಭೆಯ ಮೂಲಕ ನಾನು ಹೇಳ್ತಾ ಇದ್ದೀನಿ. ವಿಶೇಷವಾಗಿ ಅಂಬೇಡ್ಕರ್ ಅವರ ಒಂದು ವಿಚಾರಧಾರೆಗಳು, ಅವರ ಜನ್ಮದಿನೋತ್ಸವ ಆಗಲಿ, ಯಾವುದೇ ಒಂದು ರಾಷ್ಟ್ರೀಯ ನಾಯಕರಾಗಲಿ, ನಾವು ಪ್ರಜಾ ವಿಮೋಚನೆ ಚಳವಳಿಯಿಂದ ಚಾಚು ತಪ್ಪದೆ ನಾವು ಈ ಒಂದು ಕಾರ್ಯಕ್ರಮವನ್ನು ಭಾಳ ಅದ್ಧೂರಿ ವಿಜೃಂಭಣೆಯಿಂದ ಮಾಡ್ಬೇಕಂತೇಳಿ ನಾವು ಪ್ರಜಾ ವಿಮೋಚನೆ ಚಳವಳಿ ವತಿಯಿಂದ ತೀರ್ಮಾನಿಸಿದ್ವಿ.
ಏನೇನು ಇರ್ತದೆ?
ನಾವು ಕಾರ್ಯಕ್ರಮ ಸೀಗಳ್ಳಿ ಜೋಗಿ ಕಾಲೋನಿ ವೃತ್ತದಿಂದ ಅಲ್ಲಿ ಗ್ರಾಮ ಶಾಖೆ ಒಂದು ಬೋರ್ಡ್ ಇನಾಗ್ರೇಷನ್ ಮಾಡಿ ಅಲ್ಲಿಂದ ನಾವು ಮೆರವಣಿಗೆ ಮೂಲ ಮೂಲಕ ಜಯಕಾರಗಳು ಮತ್ತು ಘೋಷಣೆಗಳನ್ನು ಕೂಗು ಕೂಗಿ ಕೂಗಿ ಅಲ್ಲಿಂದ ಸಾಗಿ ಬಂದು ನಾವು ಎಲ್ಲಿ ನಾವು ಸ್ಟೇಜ್ ಹಾಕಿರೋಂಥ ಜಾಗದಲ್ಲಿ ಎಲ್ಲರೂ ಜನರು ಕೂಡ ಅಲ್ಲೆಲ್ಲ ಒಂದು ಶಾಂತಿ ರೂಪದಲ್ಲಿ ಶಾಂತಿ ರೂಪದಲ್ಲಿ ನಾವು ಅಲ್ಲೆಲ್ಲ ಸೇರಿ ನಾವು ಭಾಳ ಅದ್ಧೂರಿಯಾಗಿ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ ಒಂದು ದಿನೋತ್ಸವ.
ಎಷ್ಟು ಜನ ಬರೋ ನಿರೀಕ್ಷೆ ಇದೆ ನಿಮಗೆ?
ಸರಿಸುಮಾರು ಒಂದು ಒಂದು ಇನ್ನೂರೈವತ್ತರಿಂದ ಒಂದು ಮುನ್ನೂರು ನಾನ್ನೂರು ಜನ ಬರ್ಬೋದು ಅಂತೇಳಿ ನಾವು ಈಗಾಗಲೇ ಕಾರ್ಯಕರ್ತರಿಗೆ ಮತ್ತು ಪದಾಧಿಕಾರಿಗಳಿಗೆಲ್ಲ ಈ ಬಿದರಳ್ಳಿ ಹೋಬಳಿ ಬೆಂಗಳೂರು ಪೂರ್ವ ತಾಲೂಕಲ್ಲಿ ಏನು ಪ್ರಜಾ ವಿಮೋಚನೆ ಚಳವಳಿ ವತಿಯಿಂದ ಎಲ್ಲ ಕಾರ್ಯಕರ್ತರಿಗೂ ನಾವು ಕರೆ ನೀಡಿದ್ದೇವೆ.